ಆತ್ಮೀಯ ವಿದ್ಯಾರ್ಥಿ ಮತ್ತು ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಹಾಗೆ Jnana Belagu YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಕ್ಲಾಸಲ್ಲಿ ಕನ್ನಡ ವ್ಯಾಕರಣ, ಇದರಲ್ಲಿ ಸಮಾಸಗಳ ಪ್ರಕಾರಗಳು, ಸಮಾಸಗಳ ವಿಧಗಳನ್ನು ಉದಾಹರಣೆಯೊಂದಿಗೆ ತಿಳಿಯೋಣ. ಈಗಾಗಲೇ ನೀವು ಹಿಂದಿನ ವಿಡಿಯೋದಲ್ಲಿ ಸಮಾಸ ಅಂದರೆ ಏನು, ಅದರ ಉದಾಹರಣೆಗಳು ಮತ್ತು ಹಾಗೆಯೇ ಸಮಾಸದ ನಿಯಮಗಳು ಏನು ಅನ್ನೋದನ್ನು ತಿಳ್ಕೊಂಡಿದ್ದೀರಿ. ಇವತ್ತು ನಾವು ಯಾವ್ಯಾವು ಸಮಾಸಗಳು ಯಾವ ಇದ್ದವು, ಅದರ ಉದಾಹರಣೆ ಏನು, ಆ ಸಮಾಸದ ವ್ಯಾಖ್ಯೆಗಳು ಏನು ಅನ್ನೋದನ್ನು ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕಾರ ನೀಡ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗಾಗಲೇ ನೀವು ತಿಳಿದಿರೋ ಹಾಗೆ ಸಮಾಸದ ಅರ್ಥ ಅಥವಾ ವ್ಯಾಖ್ಯೆಯನ್ನು ಒಂದು ಬಾರಿ ಮೆಲುಕು ಹಾಕೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ತಮ್ಮಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಕಳೆದುಕೊಂಡು ಒಂದು ಪದವಾಗುವುದನ್ನು ಸಮಾಸ ಎಂದು ಕರೆಯಲಾಗುತ್ತದೆ. ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದ ಆದರೆ ಅದನ್ನು ಸಮಾಸ ಅಂತ ಕರೀತಾ ಇದ್ದೀವಿ. ಆ ಪದಗಳು ಏನಾಗಿರುತ್ತವೆ? ನಾಮಪದಗಳೇ ಆಗಿರುತ್ತವೆ. ಮತ್ತು ಅವುಗಳು ಸೇರುವಾಗ ಸಮಾಸ ಆಗಬೇಕಾದ್ರೆ ತಮ್ಮಲ್ಲಿ ಇರ್ತಕ್ಕಂತಹ ವಿಭಕ್ತಿ ಪ್ರತ್ಯಯಗಳನ್ನು ಕಳೆದುಕೊಂಡು ಒಂದು ಪದ ಆಗ್ತಾ ಇದ್ದವು. ಬಿಡಿಸ್ಬೇಕಾದ್ರೆ ಆ ಪದದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿ ಬಿಡಿಸಲಾಗುತ್ತೆ. ಅವುಗಳನ್ನು ಆ ಪದಗಳನ್ನು ಕೂಡಿಸ್ಬೇಕಾದ್ರೆ ಅದರಲ್ಲಿ ಇರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳನ್ನು ತೆಗೆಯಲಾಗುತ್ತೆ. ಏನಿದು ವಿಭಕ್ತಿ ಪ್ರತ್ಯಯ? ಈಗಾಗಲೇ ನೀವು ವಿಭಕ್ತಿ ಪ್ರತ್ಯಯದ ವಿಡಿಯೋನ ನೋಡಿರ್ಬೋದು. ಅಕಸ್ಮಾತ್ ನೋಡಿಲ್ಲ ಅಂತಂದರೆ ಇಲ್ಲಿ ತಮ್ನೇಲ್ ಹಾಕಿದ್ದೀನಿ, ನೀವು ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿದರೆ ವಿಭಕ್ತಿ ಪ್ರತ್ಯಯಗಳು ಸಿಗುತ್ತೆ ನಿಮಗೆ. ಇಲ್ಲ ಅಂತಂದರೆ ಪ್ಲೇಲಿಸ್ಟಿಗೆ ಹೋದ್ರೂ ಕೂಡ ನಿಮಗೆ ಸಿಗುತ್ತೆ. ವಿಭಕ್ತಿ ಪ್ರತ್ಯಯಗಳು ಯಾವ ವಿಭಕ್ತಿ ಪ್ರತ್ಯಯಗಳು? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಕೆ ಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನಾ ಎ ಇರ. ಇವು ವಿಭಕ್ತಿ ಪ್ರತ್ಯಯಗಳು. ಆ ಪದಕ್ಕೆ ಅನುಗುಣವಾಗಿ ಆ ಪದದ ಅರ್ಥ ಕೆಡದೇ ಇರುವಂತೆ ಈ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಲಾಗುತ್ತೆ. ಆ ಪದಗಳನ್ನು ಕೂಡಿಸಿ ಬರಿಬೇಕಾದಾಗ ಅಲ್ಲಿರುವಂಥ ವಿಭಕ್ತಿ ಪ್ರತ್ಯಯಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಆದ್ದರಿಂದ ನೋಡಿ ಇಲ್ಲಿ ಕೊಟ್ಟಿದ್ದಾನಲ್ಲ, ವಿಭಕ್ತಿ ಪ್ರತ್ಯಯಗಳನ್ನು ಕಳೆದುಕೊಂಡು ಒಂದು ಪದವಾಗುವುದನ್ನು ಸಮಾಸ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಈ ಸಮಾಸದಲ್ಲಿ ವಿಧಗಳು ಯಾವ್ಯಾವು ವಿಧಗಳಿದ್ದವು, ಸಮಾಸಗಳು ಎಷ್ಟು ಇದ್ದವು ಅನ್ನೋದನ್ನು ತಿಳಿಯೋಣ. ಸಮಾಸದ ವಿಧಗಳು: ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು, ಅಂಶಿ, ದ್ವಂದ್ವ, ಬಹುವ್ರೀಹಿ, ಕ್ರಿಯಾ, ಗಮಕ.
ಇನ್ನೊಂದು ಈಗಾಗಲೇ ಪ್ರಾರಂಭದ ವಿಡಿಯೋದಲ್ಲಿನೇ ತಿಳ್ಕೊಂಡಿರಿ, ಅರಿ ಸಮಾಸ. ಅರಿ ಸಮಾಸ ಅಂತಂದರೆ ಕನ್ನಡ ಮತ್ತು ಸಂಸ್ಕೃತ ಪದವನ್ನು ಸೇರಿಸಿ ಸಮಾಸ ಮಾಡಿದಾಗ ಅದನ್ನು ಅರಿ ಸಮಾಸ. ಯಾಕಂದರೆ ಕನ್ನಡ ಸಂಸ್ಕೃತ ಪದನ ಸೇರಿಸಿ ಸಮಾಸ ಮಾಡಬಾರ್ದು, ಅದು ದೋಷಯುಕ್ತವಾದದ್ದು ಅಂತ. ಅಕಸ್ಮಾತ್ ಮಾಡಿದರೆ ಅದನ್ನು ಯಾವುದಕ್ಕೆ ಸೇರಿಸಲಾಗುತ್ತೆ? ಅರಿ ಸಮಾಸದ ಗ್ರೂಪ್ಗೆ ಸೇರಿಸಲಾಗುತ್ತೆ. ಈಗ ಒನ್ ಬೈ ಒನ್ ನೋಡ್ತಾ ಅರ್ಥ ಉದಾಹರಣೆಗಳೊಂದಿಗೆ ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಒನ್ ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ತತ್ಪುರುಷ ಸಮಾಸ ಎನ್ನುವರು. ಅಂದರೆ ಎರಡು ನಾಮಪದಗಳು ಸೇರಿ, ಇಲ್ಲಿ ಸಮಾಸವಾಗಬೇಕಾದ್ರೆ ಎರಡು ಪದಗಳು ಸೇರಿ ಸಮಾಸವಾಗಿರುತ್ತೆ. ಆ ಪದಗಳು ಯಾವಾಗಿರ್ತವು? ನಾಮಪದಗಳೇ ಆಗಿರ್ತವು. ಉತ್ತರ ಪದದ ಅರ್ಥವು ಪ್ರಧಾನವಾಗಿ, ಈ ಎರಡು ಪದಗಳು ನಾಮಪದಗಳು ಏನಿರ್ತಾವಲ್ಲ, ಮೊದಲನೇ ಪದವನ್ನು ಏನು ಇಲ್ಲಿ ಎಕ್ಸಾಂಪಲಲ್ಲಿ ಕೆಳಗಡೆ ಕೊಟ್ಟಿದ್ದಾನಲ್ಲ, ಪೂರ್ವಪದ, ಉತ್ತರ ಪದ, ಸಮಾಸ ಪದ. ಮೊದಲನೇ ಪದವನ್ನು ಏನಂತ ಕರಿತಾ ಇದ್ವಿ ನಾವು? ಪೂರ್ವಪದ ಅಂತ ಕರಿತಾ ಇದ್ದೀವಿ. ನಂತರದ ಪದವನ್ನು ಉತ್ತರ ಪದ ಅಂತ ಕರಿತಾ ಇದ್ವಿ. ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಅಂದರೆ ಫಸ್ಟ್ ವರ್ಡ್ ಅಲ್ಲ, ಸೆಕೆಂಡ್ ವರ್ಡ್. ಅಂದರೆ ಉತ್ತರ ಪದ ಏನು ವರ್ಡ್ಸ್ ಏನಿದಾವಲ್ಲ ಇದರ ಅರ್ಥನೇ ಏನಾಗಿರಬೇಕು? ಮುಖ್ಯವಾಗಿರಬೇಕು. ಎರಡನೇ ಪದ ಏನಿದೆಯಲ್ಲ ಆ ವರ್ಡನ್ನೇ ಏನಾಗಿರಬೇಕು? ಪ್ರಧಾನವಾಗಿರಬೇಕು, ಮುಖ್ಯವಾಗಿರಬೇಕು, ಅದರ ಅರ್ಥನೇ ಮುಖ್ಯವಾಗಿರಬೇಕು. ಅಂತಹ ಒಂದು ಸಮಾಸವನ್ನು ಏನಂತ ಕರೀಲಾಗುತ್ತೆ? ತತ್ಪುರುಷ ಸಮಾಸ. ಈ ಎರಡು ಪದಗಳಲ್ಲಿ ಉತ್ತರ ಪದದ ಅರ್ಥನೇ ಮುಖ್ಯವಾಗಿರಬೇಕು. ಯಾವುದಕ್ಕೆ ಕಂಪೇರ್ ಮಾಡಿ ನೋಡಿದರೆ? ಪೂರ್ವ ಪದಕ್ಕೆ ಕಂಪೇರ್ ಮಾಡಿ ನೋಡಿದರೆ, ಪೂರ್ವ ಪದಕ್ಕೆ ಹೋಲಿಕೆ ಮಾಡಿ ನೋಡಲಾಗಿ ಆ ಎರಡು ಪದಗಳಲ್ಲಿ ಉತ್ತರ ಪದದ ಎರಡನೇ ಪದದ ಅರ್ಥವೇ ಪ್ರಧಾನವಾಗಿರಬೇಕು. ಅಂದಾಗ ಮಾತ್ರ ಅಂಥ ಸಮಾಸವನ್ನು ತತ್ಪುರುಷ ಸಮಾಸ ಅಂತ ಕರೀಲಾಗುತ್ತೆ. ಉದಾಹರಣೆ ನೋಡಿ, ಮರದ ಪ್ಲಸ್ ಕಾಲು ಮರಗಾಲು, ತೇರಿಗೆ ಪ್ಲಸ್ ಮರ ತೇರು ಮರ, ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ. ಮತ್ತು ಇನ್ನೊಂದು ಗಮನಿಸಬೇಕು ನೀವು, ಇವುಗಳನ್ನು ಬಿಡಿಸ್ಬೇಕಾದ್ರೆ ಏನು ಮಾಡಲಾಗಿದೆ ಇಲ್ಲಿ? ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಲಾಗಿದೆ. ನೋಡಿ ಇಲ್ಲಿ ಮರದ ಅ ಅಂತಕ್ಕಂಥದ್ದು ಯಾವುದು? ಷಷ್ಠಿ ತತ್ಪುರುಷ ಸಮಾಸ. ತೇರಿಗೆ ಚತುರ್ಥಿ, ಕವಿಗಳಿಂದ ಇಂದ ತೃತೀಯ. ಹೌದಾ? ಈ ಮರದ ಕಾಲು ಇವೆರಡರಲ್ಲಿ ಯಾವುದಕ್ಕೆ ಅರ್ಥ ಪ್ರಾಧಾನ್ಯವಾಗಿದೆ? ಮರ ಅದಕ್ಕಿಂತ ಕಾಲು ಎನ್ನುವಂತಹ ಪದಕ್ಕೆ ಏನು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಲಾಗಿದೆ. ಇದರ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದೆ. ಕಾಲು, ಮರ, ವಂದಿತ ಈ ಪದಗಳ ಅರ್ಥನೇ ಏನಾಗಿದೆ? ಮುಖ್ಯವಾಗಿದೆ. ಹಾಗಾಗಿ ಏನು ಇದನ್ನು ತತ್ಪುರುಷ ಸಮಾಸ ಅಂತ ಕರೀಲಾಗುತ್ತೆ. ಇನ್ನು ಹೆಚ್ಚಿನ ಉದಾಹರಣೆಗಳನ್ನು ನೋಡೋಣ.
ಕನ್ನಡ ಕನ್ನಡ ಪದಗಳು ಸೇರಿ ಆಗಿರುವಂತಹ ಸಮಾಸಗಳು ಇವು. ಇಲ್ಲಿ ಉತ್ತರ ಪದಕ್ಕೆ ಏನು ಇಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ, ಅರ್ಥ ಪ್ರಾಧಾನ್ಯ ಯಾವುದಕ್ಕಿದೆ? ಉತ್ತರ ಪದಕ್ಕೆ ಇದೆ. ಮರದ ಪ್ಲಸ್ ಕಾಲು ಮರಗಾಲು, ಇದನ್ನಾಗಲೇ ನೀವು ಕೇಳಿದ್ದೀರಾ. ಷಷ್ಠಿ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಅದರಲ್ಲಿ ಷಷ್ಠಿ ಅಂತಂದರೆ ಏನು? ಇದು ನೀವು ಹೊಸದಾಗಿ ಕೇಳ್ತಕ್ಕಂಥದ್ದು. ಅಂದರೆ ಇಲ್ಲಿ ಮರದ ದ ಅಂತಂದರೆ ಅ, ಅ ಎನ್ನುವಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗಿರೋದ್ರಿಂದ ಇದನ್ನು ಷಷ್ಠಿ ತತ್ಪುರುಷ ಸಮಾಸ ಅಂತ ಹೇಳ್ತಾರೆ. ಹೆಚ್ಚಿನ ನಾಲೆಜ್ಗೋಸ್ಕರ ತಿಳ್ಕೊಳ್ಳಿ. ನಿಮಗೆ ಕೇವಲ ಏನೋ ಷಷ್ಠಿ ತತ್ಪುರುಷ ಸಮಾಸ ಅಂತ ಆ ಥರ ಏನು ಕೇಳೋದಿಲ್ಲ, ಕೇವಲ ತತ್ಪುರುಷ ಸಮಾಸ ಅಂತ ಅಷ್ಟೇ ಕೇಳ್ತಾರೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಇಲ್ಲಿ ಬೆಟ್ಟದ ಅ ಬಂದಿರೋದ್ರಿಂದ ಇದನ್ನು ಕೂಡ ಷಷ್ಠಿ ತತ್ಪುರುಷ ಸಮಾಸ. ಬೆಟ್ಟಕ್ಕಿಂತ ತಾವರೆಗೆ ಇಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಕಲ್ಲಿನ ಹಾಸಿಗೆ ಕಲ್ಲು ಹಾಸಿಗೆ, ಇದನ್ನು ಕೂಡ ಷಷ್ಠಿ ತತ್ಪುರುಷ. ತಲೆಯಲ್ಲಿ ಪ್ಲಸ್ ನೋವು, ಇದು ಅಲ್ಲಿ ಎನ್ನುವಂಥದ್ದು ಸಪ್ತಮಿ, ಇಲ್ಲಿ ಮಿಸ್ಟೇಕ್ ಆಗಿದೆ. ಅಲ್ಲಿ ಎನ್ನುವಂಥದ್ದು ಯಾವುದಿದು ವಿಭಕ್ತಿ ಪ್ರತ್ಯಯಗಳಲ್ಲಿ? ಅಲ್ಲಿ ಎನ್ನುವಂಥದ್ದು ಸಪ್ತಮಿ ಅಲ್ಲ, ಅದಕ್ಕೋಸ್ಕರ ಇದು ಸಪ್ತಮಿ ತತ್ಪುರುಷ ಸಮಾಸ. ಇಲ್ಲಿ ತಲೆ ಅನ್ನೋದಕ್ಕಿಂತ ನೋವು ಅನ್ನೋದಕ್ಕೆ ಹೆಚ್ಚಿನ ಪ್ರಾಧಾನ್ಯ ಇದೆ. ಹಗಲಿನಲ್ಲಿ ಕನಸು ಹಗಲುಗನಸು ತತ್ಪುರುಷ ಸಮಾಸ. ಹಗಲಿನಲ್ಲಿ ಅಲ್ಲಿ ಇದನ್ನು ಕೂಡ ಸಪ್ತಮಿಯಾಗಿರೋದ್ರಿಂದ ಸಪ್ತಮಿ ತತ್ಪುರುಷ ಸಮಾಸ. ತೇರಿಗೆ ಮರ, ನೋಡಿ ಇಲ್ಲಿ ಎ ಅಂದರೆ ಇದು ಯಾವುದು? ಚತುರ್ಥಿ ತತ್ಪುರುಷ ಸಮಾಸ. ಗೆ, ಕೆ, ಗೆ ಇವೆಲ್ಲ ಚತುರ್ಥಿಯಲ್ಲಿ ಬರುತ್ತಲ್ಲ, ಹಾಗಾಗಿ ಚತುರ್ಥಿ ತತ್ಪುರುಷ ಸಮಾಸ. ಕಣ್ಣಿನಿಂದ ಕುರುಡ ಕಣ್ಣು ಗುರುಡ, ಇಂದ ಎನ್ನುವಂಥದ್ದು ತೃತೀಯ ವಿಭಕ್ತಿ ಪ್ರತ್ಯಯ, ಹೌದಾ? ಸೊ ಹಾಗಾಗಿ ಏನಿದು ತೃತೀಯ ತತ್ಪುರುಷ ಸಮಾಸ. ಕಣ್ಣಿನಿಂದ ಅನ್ನೋದಕ್ಕಿಂತ ಕುರುಡ, ಕುರುಡ ಎನ್ನುವಂಥದ್ದು ಅರ್ಥ ಪ್ರಧಾನವಾಗಿದೆ, ಹಾಗಾಗಿ ಯಾವುದಿದು ತತ್ಪುರುಷ ಸಮಾಸ ಆಗಿದೆ. ಈಗ ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿಯಾಗಿರುವಂತಹ ಸಮಾಸವನ್ನು ನೋಡೋಣ. ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ. ಇಲ್ಲಿ ವಂದಿತ ಅಂದರೆ ವಂದಿಸೋದು ಅರ್ಥ ಪ್ರಾಧಾನ್ಯವಾಗಿದೆ, ಉತ್ತರ ಪದ ಅರ್ಥ ಪ್ರಾಧಾನ್ಯವಾಗಿದೆ. ಹಾಗಿದ್ದರಿಂದ ತತ್ಪುರುಷ ಸಮಾಸ ಇದು. ತೃತೀಯ ಯಾಕೆ ಅಂತಂದರೆ ಕವಿಗಳಿಂದ, ಇಂದ ಅನ್ನುವಂಥದ್ದು ವಿಭಕ್ತಿ, ತೃತೀಯ ವಿಭಕ್ತಿ ಪ್ರತ್ಯಯ, ಹಾಗಾಗಿ ತೃತೀಯ ತತ್ಪುರುಷ ಸಮಾಸ. ನೆಕ್ಸ್ಟ್ ವ್ಯಾಘ್ರದ ದೆಸೆಯಿಂದ ಭಯ, ವ್ಯಾಘ್ರ ಭಯ, ದೆಸೆಯಿಂದ ಎನ್ನುವಂಥದ್ದು ಪಂಚಮಿ ಅಲ್ಲ, ಸೊ ಹಾಗಾಗಿ ಪಂಚಮಿ ತತ್ಪುರುಷ ಸಮಾಸ. ಉತ್ತಮರಲ್ಲಿ ಉತ್ತಮ, ಉತ್ತಮೋತ್ತಮ. ದೇವರ ಪ್ಲಸ್ ಮಂದಿರ, ದೇವಮಂದಿರ. ಧನದ ಪ್ಲಸ್ ರಕ್ಷಣೆ, ಧನ ರಕ್ಷಣೆ. ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಆ ಒಂದು ಪದದಲ್ಲಿ ಪೂರ್ವ ಪದದಲ್ಲಿ ಯಾವ್ಯಾವ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿ ಬಿಡಿಸಲಾಗಿದೆಯೋ, ಯಾವ್ಯಾವ ವಿಭಕ್ತಿ ಪ್ರತ್ಯಯಗಳು ಬಂದಿದೆಯೋ ಆ ವಿಭಕ್ತಿ ಪ್ರತ್ಯಯ ಹೆಸರಿನ ಮೇಲೆ ಏನಿಲ್ಲಿ ಸಮಾಸವನ್ನು ಹೇಳಲಾಗಿದೆ. ಇಲ್ಲಿ ಉದಾಹರಣೆಗೆ ತೃತೀಯ ಬಂತು, ಇಂದ ಬಂದಿತ್ತು ಅಂದರೆ ತೃತೀಯ ತತ್ಪುರುಷ ಸಮಾಸ, ಅ ಬಂದಿತ್ತು ಅಂದರೆ ಷಷ್ಠಿ ತತ್ಪುರುಷ ಸಮಾಸ, ಅನ್ನು ಬಂದಿತ್ತು ಅಂತಂದರೆ ಇಲ್ಲಿ ದ್ವಿತೀಯ ತತ್ಪುರುಷ ಸಮಾಸ, ಹೌದಾ? ದೆಸೆಯಿಂದ ಬಂದಿತ್ತು ಅಂತಂದರೆ ಪಂಚಮಿ ತತ್ಪುರುಷ ಸಮಾಸ, ಗೆ ಕೆ ಇಗೆ ಬಂದಿತ್ತು ಅಂದರೆ ಚತುರ್ಥಿ ತತ್ಪುರುಷ ಸಮಾಸ ಅಂತ ಹೇಳಲಾಗುತ್ತೆ. ಆದರೆ ಅದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹೆಚ್ಚಿನ ನಾಲೆಜ್ಗೋಸ್ಕರ ತಿಳ್ಕೊಳ್ರಿ. ಏನು ತತ್ಪುರುಷ ಸಮಾಸ ಅಂದರೆ ಏನು ಅನ್ನೋದು ನಿಮ್ಮ ತಲೆಯಲ್ಲಿದ್ದರೆ ಸಾಕು. ಸೆಕೆಂಡ್ ಒನ್ ಕರ್ಮಧಾರೆಯ ಸಮಾಸ. ಇಲ್ಲಿ ತತ್ಪುರುಷ ಮತ್ತು ಕರ್ಮಧಾರೆಯ ಸಮಾಸ ವೆರಿ ವೆರಿ ಇಂಪಾರ್ಟೆಂಟ್. ಹೆಚ್ಚಿನದಾಗಿ ಕ್ವಶನ್ ಪೇಪರಲ್ಲಿ ಇವೆರಡುಗಳನ್ನು ಕೇಳಿದ್ದಾನೆ. ಸೊ ಇವೆರಡು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹೆಚ್ಚು ಹೆಚ್ಚು ಎಕ್ಸಾಂಪಲ್ಸ್ಗಳನ್ನು ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗುತ್ತೆ. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆದ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎನ್ನುವರು. ಏನು ಹಾಗಂದರೆ ಪೂರ್ವೋತ್ತರ ಪದಗಳು ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಪದಗಳು ಅಂತ ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು. ಲಿಂಗ ಅಂದ್ರೇನು? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಲಿಂಗಗಳು ಗೊತ್ತಿದೆಯಲ್ಲ ನಿಮಗೆ. ವಚನ ಅಂದರೆ ಏಕವಚನ, ಬಹುವಚನ. ವಿಭಕ್ತಿ ಪ್ರತ್ಯಯಗಳು ನಿಮಗೆ ವಿಭಕ್ತಿ ಪ್ರತ್ಯಯಗಳು ಕೂಡ ಗೊತ್ತಿದೆ. ಅಂದರೆ ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಪದಗಳಲ್ಲಿ ಏನು ಕಾಣ್ತಾ ಇದ್ದೀವಿ ನಾವು? ಲಿಂಗ ಇರ್ಬೋದು, ವಚನ ಇರ್ಬೋದು ಅಥವಾ ವಿಭಕ್ತಿ ಪ್ರತ್ಯಯ ಇರ್ಬೋದು. ಕೇವಲ ಪೂರ್ವ ಪದದಲ್ಲಿ ಅಷ್ಟೇ ಇವು ಇರಬೇಕಂತಿಲ್ಲ, ಕೇವಲ ಉತ್ತರ ಪದದಲ್ಲಿ ಅಷ್ಟೇ ಇವು ಇರಬೇಕಂತಿಲ್ಲ. ತತ್ಪುರುಷ ಸಮಾಸದಲ್ಲಿ ಎಲ್ಲಿ ಕಾಣ್ತಾ ಇದ್ವಿ ನಾವು? ಪೂರ್ವ ಪದದಲ್ಲಿ ಕಾಣ್ತಾ ಇದ್ವಿ, ಹೌದಾ? ಆದರೆ ಇಲ್ಲಿ ಏನು ಪೂರ್ವೋತ್ತರ ಪದಗಳಲ್ಲಿ ಏನು ಲಿಂಗ, ವಚನ, ವಿಭಕ್ತಿ ಪ್ರತ್ಯಯಗಳಿಂದ ಸಮಾನವಾಗಿರುತ್ತೆ ಮತ್ತು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆದ ಸಮಾಸಕ್ಕೆ. ಮತ್ತು ಆ ಪದಗಳು ಪೂರ್ವಪದ ಮತ್ತು ಉತ್ತರ ಪದ ಹೇಗಿರುತ್ತೆ ಅಂದರೆ ವಿಶೇಷಣ. ವಿಶೇಷಣ ಅಂದರೆ ಆ ಪದ ಒಂದು ಗುಣವನ್ನು ತಿಳಿಸುವಂತಹ ಪದ ಆಗಿರುತ್ತೆ. ಆ ಪದ ಒಂದು ಗುಣದ ವಿಶೇಷತೆಯನ್ನು ತಿಳಿಸುವಂತಹ ಪದ. ವಿಶೇಷ ಅಂದರೆ ಮುಖ್ಯವಾಗಿರ್ತಕ್ಕಂಥದ್ದು, ವಿಶೇಷತೆಯಿಂದ ಕೂಡಿರುವಂತಹ ಒಂದು ಪದ ಆಗಿರುತ್ತೆ. ಅಂತಹ ಒಂದು ಸಮಾಸವನ್ನು ಏನಂತ ಕರೀಲಾಗುತ್ತೆ? ಕರ್ಮಧಾರೆಯ ಸಮಾಸ ಅಂತ ಕರೀಲಾಗುತ್ತೆ. ತತ್ಪುರುಷ ಸಮಾಸದಲ್ಲಿ ಹೇಗಿತ್ತು? ಕೇವಲ ಉತ್ತರ ಪದಕ್ಕೆ ಅಷ್ಟೇ, ಅದು ಅಷ್ಟೇ ಅರ್ಥ ಪ್ರಾಧಾನ್ಯವಾಗಿತ್ತು. ಆದರೆ ಇಲ್ಲಿ ಏನಾಗಿದೆ? ಪೂರ್ವೋತ್ತರ ಎರಡೂ ಪದಗಳು ವಿಶೇಷ, ವಿಶೇಷಣ, ಲಿಂಗ, ವಚನ, ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರುತ್ತವೆ. ಅಂಥ ಪದಗಳನ್ನು ಏನಂತ ಕರೀಲಾಗುತ್ತೆ? ಕರ್ಮಧಾರೆಯ ಸಮಾಸ ಅಂತ ಕರೀಲಾಗುತ್ತೆ. ಉದಾಹರಣೆ ನೋಡೋಣ. ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಹಿರಿದು ಪ್ಲಸ್ ಜೇನು ಎರಡೂ ಪದಗಳು ಏನಾಗಿದ್ದವು? ವಿಶೇಷವಾಗಿದ್ದವು. ಜೇನು ದೊಡ್ಡ ಜೇನು ಅಂತ, ಹಿರಿದಾದಂತಹ ಜೇನು ಎನ್ನುವಂಥದ್ದು. ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ. ಇಲ್ಲಿ ಎರಡೂ ಪದಗಳು ವಿಶೇಷವಾಗಿವೆ. ಶ್ವೇತವಾದ ಛತ್ರ ಶ್ವೇತಛತ್ರ ಎರಡೂ ಕೂಡ ವಿಶೇಷತೆಯಿಂದ ಕೂಡಿದೆ. ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ.
ಇನ್ನು ಹೆಚ್ಚಿನ ಉದಾಹರಣೆಗಳನ್ನು ತಿಳಿಯೋಣ. ಇವು ಕನ್ನಡ ಕನ್ನಡ ಪದಗಳು ಸೇರಿ ಆಗಿರುವಂತಹ ಸಮಾಸಗಳು. ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಇಲ್ಲಿ ಎರಡೂ ಪದಗಳು ವಿಶೇಷವಾಗಿವೆ. ಆಗಿರೋದ್ರಿಂದ ಇದನ್ನು ಕರ್ಮಧಾರೆಯ ಸಮಾಸ. ಹಿರಿದು ಪ್ಲಸ್ ಮರ ಹೆಮ್ಮರ, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ಚಿಕ್ಕವಳು ಪ್ಲಸ್ ಹುಡುಗಿ ಚಿಕ್ಕ ಹುಡುಗಿ. ಇವು ಸಂಸ್ಕೃತ ಪದಗಳು. ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಆಗಿರುವಂತಹ ಸಮಾಸಗಳು. ನೀಲವಾದ ಪ್ಲಸ್ ಶರಧಿ ನೀಲ ಶರಧಿ, ಶ್ವೇತವಾದ ಪ್ಲಸ್ ವಸ್ತ್ರ ಶ್ವೇತವಸ್ತ್ರ. ಇಲ್ಲಿ ಎರಡೂ ಪದಗಳು ವಿಶೇಷವಾಗಿದ್ದವು. ಒಂದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇಲ್ಲ. ಪೂರ್ವ ಪದ ಮತ್ತು ಉತ್ತರ ಪದ ಎರಡಕ್ಕೂ ಕೂಡ ಪ್ರಾಮುಖ್ಯತೆ ಇದೆ, ಅರ್ಥ ಪ್ರಧಾನವಿದೆ. ಎರಡೂ ಪದಗಳು ಅರ್ಥ ಪ್ರಧಾನವನ್ನು ಹೊಂದಿದವು, ವಿಶೇಷವಾಗಿದ್ದವು. ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ, ಪೀತವಾದ ಪ್ಲಸ್ ಅಂಬರ ಪೀತಾಂಬರ. ಕಾರ್ಮೋಡ, ಕರಿದಾದ ಪ್ಲಸ್ ಮೋಡ ಕಾರ್ಮೋಡ, ಬೆಳ್ಗೊಡೆ, ಬಿಳಿದಾದ ಪ್ಲಸ್ ಕೊಡೆ ಬೆಳ್ಗೊಡೆ, ಕೆಂಗಣ್ಣು, ಕೆಂಪಾದ ಪ್ಲಸ್ ಕಣ್ಣು ಕೆಂಗಣ್ಣು. ಹೀಗೆ ಇವೆಲ್ಲವುಗಳು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು ಆಗಿದ್ದವು. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮುಂದಿನ ಸಮಾಸಗಳನ್ನು ತಿಳಿಯೋಣ. ಅಲ್ಲಿವರೆಗೆ ಈ ಸಮಾಸದ ವಿಡಿಯೋವನ್ನು ಮತ್ತೆ ಮತ್ತೆ ನೋಡಿ, ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ ಮತ್ತು ನೋಟ್ಸ್ ಮಾಡಿ ಇನ್ನೂ ಕೂಡ ಪರ್ಫೆಕ್ಟ್ ಆಗ್ತೀರಾ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.